ಬೀದರ್ ನಗರದ ಬ್ಯಾಂಕ್ ಕಾಲೋನಿ ವಾಟರ್ ಟ್ಯಾಂಕ್ ಹತ್ರ ಏನು ರಸ್ತೆ ಕಾಮಗಾರಿ ನಡೀತಾ ಇದೆ, ಇದು ಕಾಮಗಾರಿ ಏನಪ್ಪಾ ಅಂದ್ರೆ ಫುಲ್ ಬೋಕಸ್ ನಡೀತಾ ಇದೆ. ಮೊದಲು 2 ತಿಂಗಳ ಹಿಂದೆ ಈ ರಸ್ತೆಯನ್ನು ಮಾಡಿದಾರ MLA ಬಜೆಟಲ್ಲಿ. ಆ ರಸ್ತೆ ಕಾಮಗಾರಿ ಮಾಡಿದ ತಕ್ಷಣ 2 ತಿಂಗಳಲ್ಲಿ ಪೂರಾ ರಸ್ತೆ ಹದಗೆಟ್ಟಿದೆ, ಕಂಕರು ಎಲ್ಲ ಮೇಲ್ ಬಂದವ. ಆಮೇಲೆ ಏನು ಹೇಳ್ಬೇಕಂದ್ರೆ ಇದು ಬೋಕಸ್ ಅದ. ಹೆಂಗ್ ಬೋಕಸ್ ಅದ ಅಂತಂದ್ರ ಮಟೀರಿಯಲ್ ಇವ್ರು ಕರೆಕ್ಟ್ ಹಾಕ್ತಾ ಇಲ್ಲ. ಇದು ಏನಪ್ಪಾ ಅಂದ್ರ ಆಸ್ ಪರ್ ಎಸ್ಟಿಮೇಟ್ ಏನದ ರೀತಿ ಇರಬೇಕು, ಸಿಮೆಂಟ್ ಇರಬೇಕು, ಅದು ಏನೋ ಇವ್ರು ಹಾಕ್ತಾನೆ ಇಲ್ಲ. ಇಲ್ಲಿ ಬಂದು ಭೂಸ ಭೂಸ ಅದು ಮತ್ತು ಖರನ್ ಭೂಸ ಹಾಕ್ಲತ್ತಾರ, ಕಂಕರ್ ಕರೆಕ್ಟ್ ಇಲ್ಲ, ಸಿಮೆಂಟ್ ಯಾವ್ದು ಎಸ್ಟಿಮೇಟ್ ಪ್ರಕಾರ ಅದ ಅದು ಸಿಮೆಂಟ್ ಇಲ್ಲ, ಏನಿಲ್ಲ. ಎಸ್ಟಿಮೇಟ್ದಾಗ ನನಗೆ ಅನ್ಸಿದ ಮಟ್ಟಿಗೆ ರೇತಿ ಇರ್ತದ, ವೈಟ್ ರೇತಿ ಇರ್ತದ, ಅದನ್ನು ಇವ್ರು ಏನಪ್ಪ ಅಂದ್ರೆ ಹಾಕ್ತಾ ಇಲ್ಲ. ಇಲ್ಲೆಲ್ಲ ಬ್ಯಾಂಕ್ ಕಾಲೋನಿಯಲ್ಲಿ ಇರ್ತಕ್ಕಂಥ ರಸ್ತೆ ಕಾಮಗಾರಿ ಏನು ನಡೀತಾ ಇದೆ, ಫುಲ್ ಆಗಿ ಬೋಕಸ್ ನಡೀತಾ ಇದೆ. ಇದು ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದು ಯಾರಿದು ಗುತ್ತೇದಾರಿದ್ದಾರೆ ಅವ್ರ ಮೇಲೆ ತನಿಖೆ ಆಗಬೇಕು. ಮತ್ತು ಡಬಲ್ ಡಬಲ್ ರೋಡ್ ಮಾಡ್ತಾ ಇದ್ದಾರೆ. ಬೀದರ್ ನಗರದಲ್ಲಿ ಸುಮಾರು ಕಾಲೋನಿಗಳಲ್ಲಿ ರೋಡ್ ಇಲ್ಲ. ಇಲ್ಲಿ ನೀವು ನೋಡ್ರಿ, ಮುಂದ್ಗಡೆ ಹೋಗಿ ನೋಡಿದ್ರೆ ಡಬಲ್ ರೋಡ್ ಆಗ್ಲತ್ತದ. ಇಲ್ಲಿ ಬಿ ರೋಡ್ ಆಗಿಂದದ ಮತ್ತೂ ಕೂಡ ರೋಡ್ ಮಾಡ್ಲತ್ತಾರ. ಇದು ಎಲ್ಲ ಗೋಲ್ಮಾಲ್ ಆಗ್ಲತ್ತದ ಇಲ್ಲಿ. ಅದಕ್ಕೆ ಇದು ಯಾವ ಸಂಬಂಧಪಟ್ಟಂತ ಅಧಿಕಾರಿಗಳು ಇದು ಎಚ್ಚೆತ್ತುಕೊಂಡು ಏನದ ರೋಡ್ ಏನದ ಇದು ಸಿಸ್ಟಮೆಟಿಕ್ ಆಗಬೇಕು. ಈ ಏನು ಎಸ್ಟಿಮೇಟ್ ಪ್ರಕಾರ ಕೆಲಸ ನಡೀತದೆ ಇಲ್ಲ ಅಂತೇಳಿ ತನಿಖೆ ಆಗಬೇಕು. ಗುತ್ತೇದಾರ ಯಾರು ಗುತ್ತೇದಾರ ಕೆಲಸ ಮಾಡ್ತಾ ಇದಾರ ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತಂತ ಹೇಳಿ ನಾ ಈ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬೋಲೆ ಅವರು ಒಂದೆರಡು ಮಾತಾಡ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಕ್ತಿಕಾಂತ್ ಭಾವಿದೊಡ್ಡಿ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬಹುಜನ್ ಸಮಾಜ ಪಾರ್ಟಿ.
ಏನಿವತ್ತು ರಾಮ್ಪುರೆ ಕಾಲೋನಿ ಬ್ಯಾಂಕ್ ಕಾಲೋನಿಯಲ್ಲಿ ಏನು ರಸ್ತೆ ಕಾಮಗಾರಿ ನಡೀತಾ ಇದೆ, ಆ ರಸ್ತೆ ಕಾಮಗಾರಿ ಏನದಂದರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ನಡೀತಾ ಇದೆ. ಈ ಮುಂಚೆನೂ ಕೂಡ 2-3 ತಿಂಗಳ ಕೆಳಗಡೆ ಒಂದು ಇದೇ ರಸ್ತೆ ಮಾಡಿರ್ತಾರೆ, ಅದ್ರ ಮೇಲೇ ಮತ್ತೊಂದು ರಸ್ತೆ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೋ, ಅದ್ರದ್ದು ಏನು ಮಾಹಿತಿ ಇದೆಯೇನೋ, ಯಾವುದೇ ಒಂದು ಒಂದು ಅನುದಾನದಲ್ಲಿ ರಸ್ತೆ ನಡೀತಾ ಇದ್ದರೆ ಅದ್ರದ್ದೊಂದು ಮಾಹಿತಿ ಒಂದು ಹಾಕಬೇಕು. ಇಲ್ಲಿ ರಸ್ತೆ ಮೇಲೆ ಒಂದು ಬೋರ್ಡ್ ಹಾಕಬೇಕು. ಆ ಬೋರ್ಡ್ ಕೂಡ ಹಾಕಿಲ್ಲ. ಮತ್ತು ಇಲ್ಲಿ ಗ್ರಾಮಸ್ಥರು ಮತ್ತು ಇಲ್ಲಿಂದ ನಿವಾಸಿಗಳು ಹೇಳ್ತಾ ಇದ್ದಾರೆ, ಈ ರಸ್ತೆ ಕಾಮಗಾರಿ 2 ತಿಂಗಳ ಕೆಳಗಡೆನೆ ಮಾಡಿದ್ರು, ಮತ್ತು ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಯಾವುದೇ ಎಸ್ಟಿಮೇಟ್ ಪ್ರಕಾರ ಮಟೀರಿಯಲ್ಗಳು ಕೂಡ ಏನದಂದ್ರೆ ಎಲ್ಲ ಬೋಗಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಿಂಗೆ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವು ಇವತ್ತು ಬಹುಜನ ಸಮಾಜ ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಾನು ಬೀದರ್ ಜಿಲ್ಲಾ ಅಧ್ಯಕ್ಷನಾಗಿ ಹೇಳ್ತಾ ಇರೋದೇನಂದ್ರೆ, ಮಾಧ್ಯಮದ ಮೂಲಕ ಈ ರಸ್ತೆ ಕಾಮಗಾರಿ ಮಾಡ್ತಾ ಇದಾರಲ್ಲ ಕಾಂಟ್ರಾಕ್ಟರು ಮತ್ತೆ ಈ ಸಂಬಂಧಪಟ್ಟಿರುವ ಇಂಜಿನಿಯರ್ಗಳು, ಅವರೆಲ್ಲರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಮತ್ತೆ ಈ ರಸ್ತೆಯ ಲೈಸೆನ್ಸ್ ಏನು ಕಾಂಟ್ರಾಕ್ಟರ್ ಇದ್ದಾರೆ ಅವ್ರ ಮೇಲೆ ಏನದಂದ್ರೆ ಆ್ಯಕ್ಷನ್ ಆಗಬೇಕು. ಅವರು ಬ್ಲ್ಯಾಕ್ ಲಿಸ್ಟಲ್ಲಿ ಅವರು ಲೈಸೆನ್ಸ್ ಏನದಂತಂದರೆ ಹಾಕಬೇಕಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಯಾಕಂದರೆ ಬಹಳಷ್ಟು ರಸ್ತೆಗಳು ಕೆಟ್ಟಿ ಹದಗೆಟ್ಟು ಹೋಗಿದ್ರಿಂದ ಮತ್ತೆ ಪುನಃ ಪುನಃ ರಸ್ತೆ ಮಾಡೋಂಥದ್ದು ಏನಿದೆ, ಎರಡೆರಡು ಸಾರಿ ಆಲ್ರೆಡಿ ಇದು ಮುಂಚೆನೂ ಮಾಡಿ ಮತ್ತೆ ಇವಾಗ ಮಾಡ್ತಾ ಇರುವಾಗ ಕೂಡ ಕಳಪೆ ಮಟ್ಟದಲ್ಲಿ ಮಟೀರಿಯಲ್ಗಳು ಹಾಕ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡ್ತಿರೋರು ಕೇಳಿದ್ರೆ ಅವರು ಕಾಂಟ್ರಾಕ್ಟರ್ ನಂಬರ್ ಕೊಟ್ಟರು. ಕಾಂಟ್ರಾಕ್ಟರ್ ಕೇಳಲಿಕ್ಕೆ ಹೋದರೆ ಕಾಂಟ್ರಾಕ್ಟರ್ ಮಾತಾಡೋಕೆ ರೆಡಿ ಇಲ್ಲ. ಎಲ್ಲರೂ ಒಂದೇ ಚೈನ್ ಲಿಂಕಲ್ಲಿದ್ದಾರೆ. ಶಾಸಕರು ಮತ್ತು ಇಲ್ಲಿರುವ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಈ ಕಾಂಟ್ರಾಕ್ಟ್ರು ಇವರೆಲ್ಲರೂ ಶಾಮೀಲಾಗಿ ಇಂಥ ಒಂದು ಕಳಪೆ ಮಟ್ಟದ ಈ ರಸ್ತೆ ಕಾಮಗಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಹೀಗಾಗಿ ಕೂಡಲೇ ಇದ್ರ ಮೇಲೆ ಏನಂತಂದರೆ ಈ ರಸ್ತೆ ಮೇಲೆ ತನಿಖೆ ಆಗಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಈ ಕಾಂಟ್ರಾಕ್ಟರ್ ಏನು ಗುರು ಪಾಟೀಲ್ ಅಂತ ಹೇಳಿದ್ದಾರೆ, ಅವ್ರ ಲೈಸೆನ್ಸ್ ಏನದಂತಂದರೆ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ.
ಸರ್, ತಮ್ಮ
ನನ್ನ ಹೆಸರು ಕಪಿಲ್ ಗೋಡ್ಬೆಲೆ, ಬಹುಜನ ಸಮಾಜ ಪಕ್ಷ ಜಿಲ್ಲಾಧ್ಯಕ್ಷ.